ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದು ಬೆಳೆ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವಾಗ ಮಾಡ್ತಿರೋದು ಬಂದು ಚಿತ್ರಾನ್ನ ಟೈಪೇ, ಆದರೆ ಚಿತ್ರಾನ್ನ ಅಲ್ಲ, ಅದು ಇನ್ಸ್ಟೆಂಟಾಗಿ ಮಾಡ್ಕೊಳೋ ಅಂಥ ರೆಸಿಪಿ ಹಾಗೇನೆ ಮಾಡ್ತಾ ಇದ್ದೀನಿ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಲಿ ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ, ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಎರಡು ಸ್ಪೂನಷ್ಟು ಕಡಲೆ ಬೀಜ ಹಾಕ್ಕೊಂಡು ಮೊದಲು ಒಂದು ಲೈಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಫ್ರೈ ಫ್ರೈ ಮಾಡಬೇಕಾದ್ರೆ ಕಂಪ್ಲೀಟ್ ಸಿಮ್ಮಲ್ಲಿರಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಸೀದೋದ್ರೆ ಅಷ್ಟೊಂದು ಚೆನ್ನಾಗಿ ಟೇಸ್ಟ್ ಬರಲ್ಲ. ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ, ಕಂಪ್ಲೀಟ್ ಸಿಮ್ಮಲ್ಲಿ ಇಟ್ಕೊಂಡ್ರೆ ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಹಾಗೆಯೇ ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಇದು ಇನ್ಸ್ಟೆಂಟಾಗಿ ತೋರಿಸ್ತಾ ಇರೋದ್ರಿಂದ ಪಟ ಪಟ ಹೇಳ್ಬಿಡ್ತಾ ಇದ್ದೀನಿ ಅಷ್ಟೇ. ಹಾಗೆಯೇ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಕರಿಬೇವು ಸ್ವಲ್ಪ ಚೆನ್ನಾಗಿ ಹಸಿರಾಗಿದ್ರೇ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಟೇಸ್ಟ್ ಅಷ್ಟು ಚೆನ್ನಾಗಿ ಬರಲ್ಲ ಅನ್ಕೊ ಹೇಳ್ ಹೇಳ್ಬೋದು. ಇವಾಗ ನಾನು ಉದ್ದುದ್ದಕ್ಕೆ ಕಟ್ ಮಾಡಿರೋಂಥ ಎರಡರಿಂದ ಮೂರು ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಅದು ದಪ್ಪ ಸೈಜ್ ಅಂದರೆ ನಾವು ಹೋಟ್ಲಿಗೆಲ್ಲ ತರ್ತೀವಲ್ಲ ಆ ಸೈಜ್ ಇದ್ದರೆ ಒಂದೇ ಸಾಕಾಗುತ್ತೆ, ಇಲ್ಲಾಂದರೆ ಎರಡರಿಂದ ಮೂರು ಬೇಕಾಗುತ್ತೆ. ಡಿಪೆಂಡ್ ಅಪಾನ್ ಎಷ್ಟು ನೀವು ಇದು ಮಾಡ್ಕೊತೀರಾ, ಅಂದರೆ ಊಟ ಮಾಡ್ತೀರಾ ಅಷ್ಟು. ನೋಡಿ, ಈ ಥರ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಫ್ರೈ ಮಾಡ್ತಾ ಇರಬೇಕು. ಅವಾಗವಾಗ ಫ್ರೈ ಮಾಡಿದ್ರೂ ಸಾಕಾಗುತ್ತೆ, ಇಲ್ಲ ಅಂತ ಅಂದರೆ ಹಾಗೇನೆ ಅಂದರೆ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಕಂಪ್ಲೀಟಾಗಿ ಮಾಡಲೇಬೇಕು. ಅದಕ್ಕೆ ಅದಾದಮೇಲೆ ಇವಾಗ ಅನ್ನ ಹಾಕ್ಕೊಂಡಿದ್ದೀನಿ, ಉದ್ರುದ್ರಾಗಿ ಮಾಡ್ಕೊಂಡಿದ್ನಲ್ಲ ಆ ಅನ್ನ ಹಾಕ್ಕೊಂಡಿದ್ದೀನಿ. ಒಂದು ಒಂದು ಗ್ಲಾಸಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಗರಂ ಮಸಾಲ ಅಂದರೆ ಇವಾಗ ಅರಿಶಿನ ಮತ್ತು ಅಚ್ಕಾರದ ಪುಡಿ, ಧನಿಯಾ ಪುಡಿ ಒಂದು ಸ್ಪೂನಷ್ಟು, ಮತ್ತು ಇದು ಗರಂ ಮಸಾಲ ಹಾಕ್ಕೊತಾ ಇದ್ದೀನಲ್ಲ ಅದು ಕಂಪ್ಲೀಟ್ ಸ್ವಲ್ಪ ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇದು ಒಂದು ಸ್ವಲ್ಪ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಅಂತ ಅದರಿಂದ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಅದಾದಮೇಲೆ ಅದಕ್ಕೆ ಮುಂಚೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ರುಚಿನ ನೋಡಿ ನೀವು ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಆ್ಯಡ್ ಮಾಡಿರೋದು ಬಂದು ಕಂಪ್ಲೀಟ್ ಕರೆಕ್ಟಾಗಿತ್ತು, ನಾನು ಹಾಕ್ಕೊಂಡಿರೋ ಅನ್ನಕ್ಕೆಲ್ಲ ಕರೆಕ್ಟಾಗಿತ್ತು. ಇದು ಸ್ವಲ್ಪ ಮೈಲ್ಡಾಗಿ ಇರಬೇಕು ಫ್ರೆಂಡ್ಸ್. ಈಗ ಆಲ್ಮೋಸ್ಟ್ ರೆಡಿಯಾಗಿದೆ ಸರ್ವ್ ಮಾಡೋದಕ್ಕೆ. ಸರ್ವ್ ಮಾಡೋ ಟೈಮಲ್ಲಿ ನಮ್ಮನೆ ಪಕ್ಕ ಅಜ್ಜಿ ಇದ್ದರು, ಅವರು ರಜಕ್ಕೆ ಹೋಗಿದ್ದರು. ಅವ್ರು ಹಾಗೇನೆ ನನ್ನ ಮಗಳನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದರು. ಆಗಲೇ ಮಾತಾಡ್ತಾ ಇದ್ದೆ. ಅವ್ರದ್ದೊಂದು ಸಣ್ಣ ಕ್ಲಿಪ್ಪಿಂಗ್ ಹಾಕಿರ್ತೀನಿ, ಒಂದು ಟೆನ್ ಸೆಕೆಂಡ್ಸ್ ಅಷ್ಟೇ, ಜಾಸ್ತಿ ಏನು ಹಾಕಿಲ್ಲ. ಅದೊಂದು ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್.
ಮಾಡ್ತಿದ್ದೀರಾ? ಜ್ಞಾಪಕ ಆಯ್ತಾ ಯಾರು ಅಂತ?
ಅಜ್ಜಿ.
ಆ? ನಮಗೆ
ಇಲ್ಲಾಂದ್ರೆ ಓಡೋಗ್ಬಿಡೋಳು ಅಮ್ಮನಿಂದೆ.
ಯಾಕೆ ಸಣ್ಣದಾಗೋಳು?
ಅವರೇನು ಜಾಸ್ತಿ ಹೊತ್ತಿರಲಿಲ್ಲ ಫ್ರೆಂಡ್ಸ್, ಸ್ವಲ್ಪ ಹೊತ್ತು ಅಷ್ಟೇ ಇದ್ದರು. ಅದಾದಮೇಲೆ ಅದು ಇದು ಮಾತಾಡೋ ಅಷ್ಟರಲ್ಲಿ ಮಧ್ಯಾಹ್ನನೇ ಆಗೋಯ್ತು. ನೆನ್ನೆ ಸಾಂಬಾರಿತ್ತು, ಅನ್ನ ಮತ್ತು ಮುದ್ದೆ ಮಾಡಿಬಿಟ್ಟು ಸ್ವಲ್ಪ ಮೊಸರನ್ನ ಹಾಕ್ಕೊಂಡು ತಿಂದ್ಬಿಡ್ತಾ ಇದ್ದೀನಿ. ಅದಾದಮೇಲೆ ಸ್ನಾನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಚಟಿ ಹಾಕೊಂಡಿದ್ಯಾ?
ಬೈಲ್ ಮುಂದಕ್ಕೆ. ಏನಮ್ಮ ಚುಚ್ಚಲ್ಲ ಇಲ್ಲಿ, ಚುಚ್ಚಲ್ಲ ಚುಚ್ಚಲ್ಲ. ಅಮ್ಮ ಅಜ್ಜಿ ಅಜ್ಜಿ ಏನು ಕೊಡ್ತಮ್ಮ ನಿಂಗೆ? ಅಜ್ಜಿಯನ್ನು ಅಜ್ಜಿಯನ್ನು ಅಜ್ಜಿನಾ ಎಲ್ಲಿ? ಏನಾಗಿತ್ತು? ಅದಾಯ್ತಾ? ಹ್ಞೂ ಬಾ. ಬೇಡ, ಅದೆಲ್ಲ ಹೋಗ್ಬೇಡ, ಇರು. ಕತ್ತಿಗೆ ಹಾಕೋ, ಕತ್ತಿಗೆ ಹಾಕೊಂತೀನಿ ಕೊಡಿಲ್ಲಿ. ಹಂಗಲ್ಲಮ್ಮ, ಅಲ್ಲಿ ಕತ್ತು ಅಲ್ಲಿ ನಾನು ಬಟ್ಟೆಗೆಲ್ಲ ಮಾಡ್ಕೊಂತೀಯ. ಸರಿ ಹಾಕ್ತೀನಿ. ಅಲ್ಲಿ ಅಲ್ಲಿ ಎತ್ತು ಎತ್ತು ಕತ್ತೆತ್ತು. ಅಲ್ಲಿ ಈ ಕಡೆ ತಿರುಗೋ. ಚಾಂದ್ ಹಂಗೆಲ್ಲ ಮಾಡಬಾರ್ದು. ಹ್ಮ್ ತಡಿ, ತಲೆ ಬಸ್ತೀನಿ ಅಲ್ಲಿ. ಹಾ
Bye, bye, bye.
ಹ್ಞೂ ನಿಂತ್ಕೋ.
Pachu, pachu, pachu.
ಇಲ್ಲಡು, ಹಾಯ್ ಮಾಡು,
Hi, hi.
hi ಅನ್ನು. ಮುತ್ತು ಕೊಡ್ತೀಯಾ? ಹಿಂಗೆ ಕೊಡ್ಬೇಕು.
ಇವಳು ಸ್ನಾನ ಮಾಡಿ ರೆಡಿ ಮಾಡೋ ಅಷ್ಟರಲ್ಲಿ ಸಾಕು ಸಾಕಾಗುತ್ತೆ ಫ್ರೆಂಡ್ಸ್, ಅಷ್ಟೊಂದು ಕಾಟ ಕೊಡ್ತಾಳೆ. ನೀವೆಲ್ಲರಿಗೂ ಈಗ ಕ್ಲಿಪ್ಪಿಂಗ್ ಆಗಿ ತೋರಿಸಿದ್ದೀನಿ ನೋಡಿ. ಇದು ಯೂಶ್ವಲ್ ಆಗಿ ಡೈಲಿ ಆಲ್ಮೋಸ್ಟ್ ರೋಟೀನ್ ನಡೀತಾನೇ ಇರುತ್ತೆ.
ಬನ್ನಿ ಫ್ರೆಂಡ್ಸ್, ಹೋಗಿ ಇವಾಗೆಲ್ಲ ಸ್ನಾನ ಆಗಿದೆ, ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಅದಾದಮೇಲೆ ಮೋಟ್ರ್ ಆನ್ ಮಾಡೋದಕ್ಕೆ ಹೋಗೋಣ. ಎಷ್ಟೊಂದು ಜನ ಕೇಳಿದ್ರಿ ನೀವು ಏನಕ್ಕೆ ಮತ್ತೆ ಕಟ್ಟಿಂಗ್ ಮಾಡಿಸಿಲ್ಲ ಅಂತ. ನೋಡ್ತಿರ್ಬೋದು, ಅಂದರೆ ಅಷ್ಟಾಗಿ ಬಂದಿಲ್ಲ ಕಟ್ಟಿಂಗು. ಇನ್ನೊಂದು ಮಾಡಿಸಿದ್ರೆ ಟ್ರಿಮ್ ಮಾಡಿಸ್ಬೇಕು, ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ಶಾರ್ಟ್ ಮಾಡಿಸ್ಬೇಕು. ಯಾಕಂದರೆ ನಂದು ಕೂದಲು ಸ್ವಲ್ಪ ದಪ್ಪ ಇರೋದ್ರಿಂದ ಈ ಥರ ಇದಾಗಿದೆ. ಮತ್ತು ಅಲ್ಲಲ್ಲಿ ಸ್ವಲ್ಪ ಪಿಂಪಲ್ದು ಪ್ಯಾಚಸ್ಸು ಕೂಡ ಬಂದಿದೆ. That's okay. ಬನ್ನಿ ಫ್ರೆಂಡ್ಸ್, ಹಂಗೆ ಏನು ಹೇಳಿದೆ ನಾನು, ದೇವ್ರ ಪೂಜೆ ಮಾಡಿಬಿಟ್ಟು ಮೋಟ್ರ್ ಆನ್ ಮಾಡೋಕ್ಕೆ ಹೋಗೋಣ.
ನಮ್ಮ ಮನೆ ಪಕ್ಕ ಲೇಡೀಸ್ ಪಿ ಜಿ ಇದೆ, ಅಲ್ಲಿ ಬಟ್ಟೆ ಒಗಿತಾ ಇದ್ರು. ಹುಡುಗಿರ ಜೊತೆ ಮಾತಾಡಿಕೊಂಡು ನನ್ನ ಮೋಟ್ರು ತುಂಬಿರೋದೇ ನೋಡಿಲ್ಲ, ತೋರಿಸ್ತೀನಿ ನೋಡಿ. ನನ್ನಿದು ಬ್ಲೂ ಕಲರ್ ಟ್ಯಾಂಕ್ ನಮ್ಮದು, ಮೋಟ್ರು ತುಂಬ ಹರಿತಾ ಇದೆ. ಅಲ್ಲಿಂದ ಬಂದಿದ್ದ ನೀರು ಡೈರೆಕ್ಟ್ ಕೆಳಗೆ ಬರುತ್ತೆ. ಇದೇನು ಸೈಡಲ್ಲೆಲ್ಲ ಕೊಟ್ಟಿಲ್ಲ ನಮಗೆ, ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಡೈರೆಕ್ಟ್ ಇಲ್ಲಿ ಬರುತ್ತೆ. ಹಾಗೆಯೇ ಈ ಥರ ಹರ್ಕೊಂಡು ಮತ್ತು ಈ ಕಡೆ ಸೈಡಾಗೆ ಹೋಗುತ್ತೆ. ಇಲ್ಲಿದೆಲ್ಲ ಹೋಲು ಇಲ್ಲಿಗೆ ಹೋಗುತ್ತೆ. ನನ್ನ ಮಗಳು ಅಲ್ಲಿ ನಿಂತಿದ್ದಾಳೆ, ಅವರು ಅಲ್ಲಿ ಅಲ್ಲೇ ಬಟ್ಟೆ ಒಗಿತಾ ಇದ್ದಿದ್ದು, ಅವ್ರ ಜೊತೆ ಮಾತಾಡ್ಕೊಂಡು ನಿಂತಿದ್ಲು. ಬನ್ನಿ ಫ್ರೆಂಡ್ಸ್, ಹಾಗೆ ನಿಮಗೆ ಇಲ್ಲಿ ರೇಷ್ಮಾ ಅವರು ಅಂತ ಇದ್ದಾರೆ ಮೇಲ್ಗಡೆ ಮನೇಲಿ, ಅವ್ರು ಯಾವ್ಯಾವ ಪ್ಲ್ಯಾಂಟ್ಸ್ಗಳನ್ನ ಹಾಕಿದ್ದಾರೆ ಅಂತ ತೋರಿಸ್ತೀನಿ.
ಹ್ಞೂ.
ಇದು ಮನಿ ಪ್ಲ್ಯಾಂಟು ತುಂಬ ಚೆನ್ನಾಗಿ ಗ್ರೋ ಆಗಿದೆ. ಇದು ತುಂಬ ಚೆನ್ನಾಗಿ ಹಬ್ಬಿತ್ತು. ನಾನು ನಿಮಗೆ ಎಷ್ಟೊಂದು ಸಲ ತೋರಿಸಿದ್ದೀನಿ ನನ್ನ ಬ್ಲಾಗಲ್ಲೂ ನೋಡಿ. ಇಲ್ಲಿ ಹಗ್ಗ ಹಾಕಿಲ್ವ, ಅಲ್ಲೆಲ್ಲ ಫುಲ್ಲು ಮರದ ಥರನೇ ಆಗಿಬಿಟ್ಟಿತ್ತು. ಇವಾಗ ಒಂದು ಸ್ವಲ್ಪ ಸ್ವಲ್ಪ ಚಿಗುರು ಒಡಿಬೇಕಾಗಿದೆ. ಇದು ಬಂದು ನಿಮ್ಗೆ ಗೊತ್ತೇ ಇದೆ, ಗಣೇಶಂಗೆಲ್ಲ ಇಡ್ತಾರಲ್ಲ ದೇವ್ರ ಪೂಜೆ ಮಾಡಬೇಕಾದ್ರೆ ಅದು. ಮತ್ತು ಇದ್ರ ಪಕ್ಕ ಬಂದರೆ ಇದು ಒಂದು ಹೂವಿನ ಗಿಡ. ಇವರು ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅಂದರೆ, ಇದು ಆಯಿಲ್ ಟಿನ್ can, ಐದು ಲೀಟ್ರ್ ಆಯಿಲ್ ಬರುತ್ತಲ್ಲ ಅದರದ್ದು. ಇದ್ರ ಪಕ್ಕ ತುಳಸಿ ಇಟ್ಕೊಂಡಿದ್ದಾರೆ. ತುಳಸಿ ಕೂಡ ಇದು ವಾಟರ್ದು ಇದು ಬರುತ್ತಲ್ಲ ಅದರಲ್ಲಿ ಇಟ್ಕೊಂಡಿದ್ದಾರೆ, ನೋಡ್ಬೋದು ನೀವು. ನನ್ನ ಮಗಳು ಯಾವಾಗಲೂ ಇಲ್ಲಿ ಇದನ್ನು ಚುಚ್ತಾರಲ್ಲ, ಊದ್ಗಡ್ಡಿ ಚುಚ್ತಾರಲ್ಲ, ಅದ್ರಲ್ಲಿ ಹೋಗಿ ಯಾವಾಗಲೂ ಊದ್ಗಡ್ಡಿ ಕಡ್ಡಿ ಇರುತ್ತಲ್ಲ, ಆವಾಗ ತೊಗೊಂಡು ತೊಗೊಂಡು ಬರ್ತಾ ಇರ್ತಾಳೆ. ಅವ್ರು ಏನೇ ಆಗಲಿ ಇಲ್ಲೆಲ್ಲ ಚೆನ್ನಾಗಿರೋ ರಂಗೋಲಿ ಹಾಕ್ತಾನೆ ಇರ್ತಾರೆ. ನೀರು ಬಂದ್ರೂ ಬರ್ದಲ್ಲೇ ಇದ್ರೂ ಇನ್ನೂ ಚೆನ್ನಾಗಿ ಹಾಕಬೇಕು ಅಂದರೆ ಗ್ರ್ಯಾಂಡಾಗಿ ಅಂತ ಅಂದರೆ ಹಬ್ಬಗಳಲ್ಲಿ ಚೆನ್ನಾಗಿ ಹಾಕ್ತಾರೆ. ಇದೆಲ್ಲ ಕಂಪ್ಲೀಟ್ ಮೇಂಟೈನ್ ಎಲ್ಲ ಮಾಡೋದೆಲ್ಲನೂ ರೇಷ್ಮಾ ಅವರೇನೆ. ನಾನೇನೋ ಅವ್ರನ್ನ ಮೆಚ್ಚಿಸ್ಬೇಕು ಅಂತ ಹೇಳ್ತಾ ಇಲ್ಲ, ಬಟ್ ಅವ್ರು ಏನಾದ್ರು ಕ್ಲೀನ್ ಮಾಡ್ದಲೇ ಇದ್ದರೆ ನಮಗೇನೇ ಇದು ಹೋಗೋಕ್ಕೆ ಬರೋದಕ್ಕೆ ಆಗಲ್ಲ ಟೆರೆಸ್ ಮೇಲೆ. ಹಾಗೆ ಟೆರೆಸ್ ಮೇಲೆ ಬಂದಿದ್ದಾನಲ್ಲ, ಹಾಗೆ ನಂದೊಂದು ಸ್ಟ್ರೀಟ್ ವ್ಯೂನ ತೋರಿಸ್ತೀನಿ ನಿಮಗೆ. ಇದು ನಮ್ಮದು ಡೆಡ್ ಎಂಡಲ್ಲಿರೋ ಅಂಥದ್ದು ಮನೆ. ಎಲ್ಲರ ಮನೆ ಮುಂದೆ ಆಲ್ಮೋಸ್ಟ್ ಒಂದೊಂದು ಗಿಡ, ಒಂದೊಂದು ಮರಗಳು, ಸಣ್ಣ ಸಣ್ಣ ಗಿಡಗಳನ್ನಾದರೂ ಹಾಕ್ಕೊಂಡೇ ಇರ್ತಾರೆ. ಹಾಗೆ ನಮ್ಮನೆ ಕೂಡ ಅಲ್ಲಿ ಕೂಡ ಹಾಕ್ಕೊಂಡೇ ಇದ್ದಾರೆ. ಈ ಸೈಡ್ ಏನು ಅಷ್ಟು ಹಾಕಿಲ್ಲ, ಈ ಸೈಡ್ ಎಲ್ಲರೂ ಕೊಂಡ್ಕೊಳ್ತಾರೆ, ಅದಕ್ಕೆ ಹಾಕಿಲ್ಲ. ಆ ಪಕ್ಕದ ರೋಡನ್ನು ಒಂದು ಬರುತ್ತೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಹೇಳೋ ಹಾಗೆ ನಾ ನಿಮ್ಮ ಟೆರೆಸ್ ಮೇಲೆ ಬಂದರೆ ಎಲ್ಲಿ ನೋಡಿದ್ರೂ ಟ್ಯಾಂಕ್ಗಳು ಮತ್ತು ಸೋಲಾರ್ಗಳೇ ಕಾಣಿಸ್ತವೆ ಅಂತ ಹೇಳ್ತಾರೆ. ನೋಡಿ, ಅದಕ್ಕೆ ತಕ್ಕನಾಗಿ ಎಲ್ಲ ಕಡೆ ಟ್ಯಾಂಕ್ಗಳು, ಸೋಲಾರ್ಗಳು, ಬಟ್ಟೆಗಳನ್ನೇ ಕಾಣಿಸ್ತವೆ. ಅದು ಟೆರೆಸ್ ಮೇಲೆ ಬಂದ್ರಂತೂ ಕಂಪ್ಲೀಟ್ ಅದೇ ಕಾಣಿಸ್ತೈತೆ. ನಾನು ಅದನ್ನೇ ಹೇಳ್ತಿರ್ತೀನಿ, ಏನು ನಮಗೇನು ಒಳ್ಳೆ ವ್ಯೂ ಅಂದರೆ ಅಂದರೆ ಬೇರೆ ಕಡೆ ಎಲ್ಲ ಇರ್ತೈತೆ, ನಮ್ಮ ಕಡೆ ಎಲ್ಲ ಇರಲ್ಲ ಅಂತ ಅಲ್ಲ. ಇದು ಬಂದು ಒಂದು ರೂಮು ಮತ್ತು ಒಂದು ಟಾಯ್ಲೆಟ್ ಕೊಟ್ಟಿದ್ದಾರೆ. ಮಗಳು ಓಡಾಡ್ತಾ ಇದ್ದಾಳೆ, ಹಾಗೆ ತೋರಿಸ್ತೀನಿ. ಇಲ್ಲಿ ಮೇಲಿಂದ ನೋಡಿದ್ರೆ ಅದು ಪಕ್ಕದ್ದು ಪಕ್ಕದ ಮನೆ, ಅದು ಹಿಂದೆಗಡೆ ಡೋರ್ ಕಾಣಿಸುತ್ತೆ. ಇದು ಆಲ್ಮೋಸ್ಟ್ ನಮ್ಮದು ಅಂದರೆ ನಮ್ಮ ನಮ್ಮ ಸ್ಟ್ರೀಟು ಆಲ್ಮೋಸ್ಟ್ ಡೆಡ್ ಎಂಡಲ್ಲಿರೋದ್ರಿಂದ ಕಂಪ್ಲೀಟಾಗಿ ಕಾಣಿಸುತ್ತೆ. ನೋಡಿ, ಅವ್ರ ಮನೆದು ಹಿಂದೆಗಡೆ ಬಾಗ್ಲದು ಡೋರು. ಅದ್ರ ಮುಂದೆ ಮನೆ ಕಾಣಿಸ್ತಿದೆಯಲ್ಲ, ಬಟ್ಟೆ ಒಣಗಾಕಿದಾರಲ್ಲ ರೆಡ್ ಕಲರು, ಅದು ಅಲ್ಲೇ ಅವ್ರ ಮುಂದೆಗಡೆ ರೋಡ್ ಕಾಣಿಸ್ತಿರೋದು. ಈ ಕಡೆ ಕಾಣಿಸ್ತಿರೋದು ಬಂದು ಬಿಲ್ಡಿಂಗ್ಗಳು. ಇದು ಗರ್ಲ್ಸ್ ಕಾಲೇಜ್, ಇದು ಇದು ಗರ್ಲ್ಸ್ ಕಾಲೇಜ್. ಯಾಕೋ ಬ್ಲರ್ ಆಗ್ತಾ ಇದೆ, ಈಗ ಕ್ಲಿಯರಾಗಿ ಕಾಣಿಸ್ಬೋದು. ಇಲ್ಲಿ ಬಂದರೆ ಗರ್ಲ್ಸ್ ಕಾಲೇಜ್, ವುಮೆನ್ಸ್ ಕಾಲೇಜ್ ಅಂತಾರಲ್ಲ ಅದು. ಈ ರೈಟ್ ಸೈಡಿಗೆ ಬಂದರೆ ಕೋಯೆಡ್ ಕಾಲೇಜು ಅಥವಾ ಬಾಯ್ಸ್ ಕಾಲೇಜು ಅಂತಾರಲ್ಲ ಅದು. ಇದ್ರ ಪಕ್ಕನೇ ಇರೋದು ಪಿ ಜಿ. ಹಾಗೆ ನಮ್ಮ ಮನೆ ಒಳಗಿಂದ ನೋಡಿದ್ರೆ ಇಲ್ಲಿ ಹಿಂದೆಗಡೆ ಡೋರ್ ಕಾಣಿಸುತ್ತಲ್ಲ ಅದಿದೆ. ಇಲ್ಲಿ ಮನೆ ಕನ್ಸ್ಟ್ರಕ್ಷನ್ ನಡೀತಿದೆ. ಇಲ್ಲಿ ಹಳೆ ಮನೆ ಇತ್ತು, ಅದನ್ನು ಬೀಳಿಸ್ಬಿಟ್ಟು ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ. ಇದು ಆಲ್ಮೋಸ್ಟ್ ಎಲ್ಲ ಕನ್ಸ್ಟ್ರಕ್ಷನ್ ಮೋಲ್ಡಿಂಗ್ ಹಂತಕ್ಕೆ ಬಂದಿದೆ. ನೋಡಿ, ಇಲ್ಲಿ ಕಾಣಿಸ್ತಿಲ್ಲ ಕಾರೆಲ್ಲ ನಿಂತಿದೆಯಲ್ಲ, ಅದು ನಮ್ಮನೆ ಹಿಂದೆಗಡೆಯಿಂದ ಆಲ್ಮೋಸ್ಟ್ ಈಸಿಯಾಗಿ ಕಾಣಿಸೋ ಅಂಥ ಸ್ಟ್ರೀಟ್ ವ್ಯೂ. ಆದರೆ ನಮಗೆ ಹಿಂದೆಗಡೆ ರೋಡಲ್ಲಿ ಯಾರು ಓಡಾಡ್ತಾ ಇದ್ದಾರೆ ಬರ್ತಾ ಇದ್ದಾರೆ ಎಲ್ಲ ಕಂಪ್ಲೀಟಾಗಿ ಕಾಣಿಸುತ್ತೆ. ಈವನ್ ಕಸ ಕೂಡ ನಾವು ಹಿಂದೆಗಡೆ ರೋಡಲ್ಲಿ ಕೇಳಿಸಿದ್ರೇ ಮಾತ್ರನೇ ಬರೋ ಹಂಗೆ ನಮಗೆ ಫೀಲ್ ಆಗುತ್ತೆ. ಇದಾದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ನನ್ನ ಮಗಳಿಗೆ ಹಾಲು ಕುಡಿಸ್ತಾ ಇದ್ದೀನಿ. ಅವಳು ಮಧ್ಯಾಹ್ನ ನಿದ್ದೆನೇ ಮಾಡಿರಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹಾಲು ಕುಡಿಸ್ರೆ ಮಲ್ಕೊತಾಳೆ ಅಂತ ಮಲಗಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಬೆರಳು ಇಟ್ಕೊಂಡೇ ಮಲ್ಕೊಳೋದವಳು, ಅದೇನೋ ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದಾಳೆ. ಬೆರಳು ಇಟ್ಕೊಂಡು ಮಲ್ಕೊಳ್ಲಿಲ್ಲ ಅಂತ ಅಂದರೆ ಅವಳಿಗೆ ನಿದ್ದೆ ಬರೋಲ್ಲ ಅಂತ ಹೇಳಿ ಒಂಥರ ಆ ಥರ ಫೀಲ್ ಆಗ್ತಾ ಇರುತ್ತೆ ಅಂತ ಅನಿಸುತ್ತೆ. ಹ್ಞೂ ಮಕ್ಕಳಂದರೆ ಅದೇ ಅಲ್ವಾ ಫ್ರೆಂಡ್ಸ್, ಒಂದು ಏನಾದರೂ ಇಟ್ಕೊಂಬಿಟ್ರೆ ಚಿಕ್ಕ ಮಗುವಿಂದನೂ ಅದನ್ನೇ ಬಿಡೋದೇ ಇಲ್ಲ. ಅದಾದಮೇಲೆ ಎಷ್ಟೊತ್ತಾದರೂ ಮಲಗಲಿಲ್ಲ ಅಂತ ಮನೆ ಇದ್ರೊಳಗೆ ಕರ್ಕೊಂಡೋಗಿ ಮಲಗಿಸ್ತಾ ಇದ್ದೀನಿ. ಏನೇನೋ ಮಾತಾಡ್ತಾ ಇದ್ದಾಳೆ, ಅದು ಇದು ಅಂತ ಏನೇನೋ ಹೇಳ್ಕೊಂಡು. ಆಮೇಲೆ ಮಂಚದ ಮೇಲೆ ಮಲಗಿಸ್ಬೇಕಾಗಿತ್ತಲ್ಲ, ಅದರಿಂದ ಅದೇ ಅವಳ ಮಾತೆಲ್ಲ ಕೇಳಿಸ್ಕೊಂಡು ಹ್ಞೂ ಅಂತ ಹೇಳ್ತಾ ಇದ್ದೆ. ನೋಡಿ, ಅದಾದಮೇಲೆ ಕೊನೆಗೂ ಮಲಗಿದ್ಲು ಫ್ರೆಂಡ್ಸ್. ಇಷ್ಟು ಮಲ್ಗ್ ಮಲ್ಕೊಳೋ ಥರ ಅಂದರೆ ಒಂದರಿಂದ ಒಂದೂವರೆ ಅವರ್ ಮಲ್ಕೊತಾರೆ. ಆ ಟೈಮಲ್ಲೇ ನಾನು ಏನಿದ್ರು ಎಡಿಟಿಂಗ್ ವರ್ಕು ಅಥವಾ ಏನಾದರೂ ಅಪ್ಲೋಡ್ ವರ್ಕ್ ಏನಾದರೂ ಮಾಡ್ಕೋಬೇಕಾಗುತ್ತೆ.
ಫ್ರೆಂಡ್ಸ್, ಇವತ್ತಿನ ವ್ಲಾಗ್, ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thanks for watching, bye.